Hi friends, welcome back to my YouTube channel. ಇವತ್ತು ನೋಡಿ ಹೀರೆಕಾಯಿ ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೋಡಿ ಶೇರ್ ಮಾಡ್ತೀನಂತ. ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ಹೀರೆಕಾಯಿನ ಏರ್ಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಏರಿಸ್ಕೊಂಡೆ. ಈಗ ಇದನ್ನ ಸಣ್ಣಗೆ ಕಟ್ ಮಾಡ್ಕೊತೀನಿ ರೌಂಡಾಗಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ಇದು ಹೀರೆಕಾಯಿ ತುಂಬ ತೆಳ್ಳಗಿರೋದ್ರಿಂದ ಸಣ್ಣ ಕಾಣ್ತಾ ಇದೆ. ಇದ್ರ ಒಳಗಿನ ಬೀಜ ಏನು ತೆಗಿಯಲ್ಲ ನಾನು, ಯಾಕೆಂದರೆ ಎಳೆದಿದ್ದು, ಹಾಗಾಗಿ ಬೀಜ ಇಲ್ಲ ಇದರಲ್ಲಿ. ಹಸಿ ಕಡಲೆ ಹಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ಜೇಡಿ ಇಟ್ಕೊಂಡಿರ್ತೀನಿ. ಈಗ ಈ ಜೇಡಿ ಮಾಡಿಟ್ಕೊಂಡಿರೋ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿ, ನೀವು ಬೇಕಾದರೆ ಹಾಕ್ಕೋಬೋದು. ನಾನು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಹಾಗೆ ಅಡುಗೆ ಸೋಡಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕಂದರೆ ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಇದು ಅಜ್ವಾನ ಅಂತೀವಿ, ಇದನ್ನು ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಜೀರಿಗೆ ಕೂಡ ಹಾಕ್ತಾರೆ, ನಾನು ಅಜ್ವಾನ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಈಗ ಇದನ್ನ ಒಮ್ಮೆ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊತೀನಿ.
ನೋಡಿ, ಇಷ್ಟಾದರೆ ಸಾಕು. ಅತಿ ತೆಳ್ಳಗನ ಆಗಬಾರ್ದು, ಅತಿ ಗಟ್ಟಿನೂ ಆಗಬಾರ್ದು. ಈ ಥರ ಆದರೆ ಚೆನ್ನಾಗಿ ಬರ್ತವೆ. ನೋಡಿ, ಇಷ್ಟ ಆಯಿತು. ಇದನ್ನ ಈಗ ಸೈಡ್ಗೆ ಎತ್ತಿಟ್ಟು ಎಣ್ಣೆ ಕಾಯಲಿಕ್ಕೆ ಇಡ್ತೀನಿ. ನೋಡಿ, ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ತೊಗೊಂಡು ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿರಿ, ಈಗ ಎಣ್ಣೆ ಕಾದೈತಿ ಅಂತ ಚೆಕ್ ಮಾಡೋಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ. ನೋಡಿರಿ, ಮೇಲೆ ಬಂತಿಟ್ಟು ಕಾದೈತಿ ಎಣ್ಣೆ. ಎಣ್ಣೆ ಕಾಯಲಿ. ಈಗ ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್ ಹಿಟ್ಟನ್ನ, ಅದಕ್ಕೆ ಹೀರೆಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೊಂದೇ ಕೂಡ ಎದ್ದೆ ಹಾಕ್ಬೋದು, ಆದರೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಹಿಂಗೆ ಮಿಕ್ಸ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಅದಕ್ಕೆ ಈ ಥರ ಮಿಕ್ಸ್ ಮಾಡಿ ಹಾಕ್ತೀನಿ.
ಇದು ಸ್ವಲ್ಪ ಕೆಂಪಿಗೆ ಬೇನಿಲ್ಲ, ಯಾಕಂದರೆ ಒಳಗಿರೋ ಹೀರೆಕಾಯಿ ಚೆನ್ನಾಗಿ ಬೇಯಬೇಕಂದ್ರೆ ಈ ಥರ ಕೆಂಪಗೆ ಬೆಂದರೆ ಒಳಗಿರೋ ಹೀರೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ ಫ್ರೆಂಡ್ಸ್. ಈಗ ನೋಡಿ, ಈಗ ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಈ ಥರ ಬೆಂದರೆ ಒಳಗೆ ಹೀರೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ ನೋಡಿ. ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ. ಇಷ್ಟಾದರೆ ಸಾಕು, ಈಗ ತಗೊತೀನಿ. ಇದೊಂದು ನೋಡಿರಿ, ನನ್ನ ಮಗಳು ತಿನ್ನೋಕಂತ ಆಲ್ರೆಡಿ. ಈಗ ಹೆಂಗಾಗ್ಯಾವ ಪ್ರಗತಿ?
ಸೂಪರ್.
ಹಾಂ,
ಸೂಪರ್.
ಇಷ್ಟ ಆದ್ವಾ?
ಹ್ಞೂ.
ನೋಡಿ ಫ್ರೆಂಡ್ಸ್, ಈಗ ಹೀರೆಕಾಯಿ ಬಜ್ಜಿ ಹೇಗಾಗ್ಯಾವಂತ ನೋಡಿ, ಎಷ್ಟು ಚೆನ್ನಾಗಿ ಒಳಗೆ ಹೆಂಗೆ ಬೆಂದಾವು. ನಿಮಗೂ ಇಷ್ಟ ಆದ್ರೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಹೇಗಾಗ್ಯಾವು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ವಿಡಿಯೋಕ್ಕೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಸೌಂಡ್ ಕೇಳ್ತಾ ಇರ್ಬೋದು ಯಾವ ಥರ ಬರ್ತಾ ಇದೆ ಅಂತ. ನೋಡಿ, ಹೀರೆಕಾಯಿ ಕೂಡ ಒಳಗೆ ಎಷ್ಟು ಚೆನ್ನಾಗಿ ಬೆಂದೈತಿ. ಹಾಗೆ ಈಗ ನೋಡಿ ಫ್ರೆಂಡ್ಸ್, ಮನು ಟೇಸ್ಟ್ ಮಾಡ್ತಾನಂತ. ಅವ್ರ ಅಕ್ಕ ಕುಂತದ್ದು ನೋಡಿ ಈಗ ತಾನು ಅಲ್ಲೇ ಕುಂದ್ರಬೇಕನ್ನೋದ್ರಿ ಅವಂದು ಅಂತ ಅವನದಾನ. ಹೆಂಗಾಗ್ಯಾವ ಅಪ್ಪಾಜಿ? ಸೂಪರಾ? ಹ್ಞೂ. ಇಷ್ಟು ಒಟ್ಟು ವಿಡಿಯೋದಾಗ ಬರ್ಬೇಕನ್ನೋದೇ ಒಂದು ಅಲ್ಲಪ್ಪಾಜಿ? ಚೆನ್ನಾಗಿಗ್ಯಾವ?